ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವಿವತ್ತು ನಮ್ಮ ಹಳ್ಳಿ ಶೈಲಿ ಒಳಗೆ ಶಾವಿಗೆ ಪಾಯಸ ಹೆಂಗೆ ಮಾಡ್ತೀವಲ್ಲ ಅದನ್ನು ಮಾಡಿ ತೋರ್ಸೀನಿ ನಿಮ್ಗೆ. ನೀವು ಮಾಡ್ಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ನಮ್ಮ ಹಳ್ಳಿ ಶೈಲಿ ಒಳಗೆ ಹೆಂಗೆ ಮಾಡ್ತಾರೆ ಅನ್ನೋದು ನಿಮಗೂ ಗೊತ್ತಾಕತಿ. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ನಮ್ಮ ಹಳ್ಳಿ ಶೈಲಿ ಒಳಗೆ ಯಾವ ಥರ ಶಾವಿಗೆ ಪಾಯಸ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿರಿ. ನಾನು ಶಾವಿಗೆ ಪಾಯಸ ಮಾಡೋಕೆ ತೊಗೊಂಡೀನಿ. ಸ್ವಲ್ಪ ತುಪ್ಪ, ಒಂದು ಕಪ್ ಸಕ್ಕರೆ, ಸ್ವಲ್ಪ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದು, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಸ್ವಲ್ಪ ಹಾಲು, ಇಷ್ಟು ಶಾವಿಗೆ ತೊಗೊಂಡೇನಿ ರೀ. ಈಗ ಇದನ್ನು ಶಾವಿಗೆ ಪಾಯಸ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ನಾನು ಸಣ್ಣದೊಂದು ಪಾತ್ರೆ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ ರೀ. ನೋಡಿರಿ, ಈಗ ತುಪ್ಪ ಬಿಸಿ ಆಗೈತ್ರಿ. ಇದಕ್ಕೆ ಮೊದಲ ಗೋಡಂಬಿ ಹಾಕ್ಕೊಂತೀನಿ. ಸ್ವಲ್ಪ ಸ್ವಲ್ಪ ಕೆಂಪಾಗುವಂಗೆ ಇವನ್ನ ಹುರ್ಕೊತೀನಿ ರೀ. ನೋಡಿರಿ, ಈಗ ಸ್ವಲ್ಪ ಕೆಂಪಾಗ್ಯಾವು. ಇದಕ್ಕೆ ನಾನು ಈ ದ್ರಾಕ್ಷಿನ ಹಾಕ್ಕೊತೀನಿ ರೀ. ಮೊದ್ಲೇಕ ದ್ರಾಕ್ಷಿ ಹಾಕ್ಕೊಂಡ್ರೆ ದ್ರಾಕ್ಷಿ ಸೇದ್ ಹಾಕೋರಿ, ಹೊತ್ತು ಹಾಕೋವು. ಅದಕ್ಕೆ ನಾನು ಫಸ್ಟ್ ಗೋಡಂಬಿ ಹಾಕ್ಕೊಂಡು ಆನಂತರ ದ್ರಾಕ್ಷಿ ಹಾಕ್ಕೊಂಡೀನಿ. ನೋಡಿರಿ, ದ್ರಾಕ್ಷಿ ಹಂಗೆ ಉಬ್ಬಾಕತ್ತಾವ ನೋಡಿರಿ. ಈಗ ಇದನ್ನು ಸೈಡ್ ಇಟ್ಕೊಳ್ಳೋಣ ರೀ. ನೋಡಿರಿ, ಎಲ್ಲ ರೆಡಿ ಆಗೈತಿ ಈಗ ಇದು. ನೋಡಿರಿ, ನಾನೀಗ ಒಲೆ ಮ್ಯಾಗ ಈ ದೊಡ್ಡ ಪಾತ್ರೆ ಇಟ್ಕೊಂಡಿರಿ. ಇದಕ್ಕೆ ನಾವು ತೊಗೊಂಡಂಥ ಶಾವಿಗೆ ಎಲ್ಲ ಇದಕ್ಕೆ ಹಾಕ್ತೇನೆ ನೋಡಿರಿ. ನಾನು ಎಷ್ಟು ಶಾವಿಗೆನ ಹಾಕೇನಿ. ಈಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ ನೋಡಿರಿ. ತುಪ್ಪ ಹಾಕಿ ಹುರ್ಕೊಳ್ಳೋದ್ರಿಂದ ಶಾವಿಗೆ ಕಂಪು ಹಾಕೋರಿ. ಸಾಕು. ನಾನು ಈ ಸ್ಪೂನಿಲ್ಲ 2 ಸ್ಪೂನ್ ಹಾಕೇನಿ ನೋಡಿರಿ. ಈಗ ಒಂದಿಟ್ಟು ಸ್ವಲ್ಪ ಚೆಂದಾಗಿ ಕೆಂಪಾಗಂಗೆ ಹುರ್ಕೊಳ್ಳೋಣ ನೋಡಿರಿ. ಶಾವಿಗೆ ಹುರಿದವು ನೋಡಿ, ಸ್ವಲ್ಪ ಕೆಂಪಾಗ್ಯಾವು. ಈಗ ಇದನ್ನು ತಕ್ಕೊಳ್ಳೋಣ. ಈಗ ನಾನು ಈ ಪಾತ್ರೆ ಇಟ್ಕೊತೇನೆ ರೀ. ಸ್ವಲ್ಪ ದೊಡ್ಡದಾದ್ರೆ ನಮ್ಗೆ ಕುದಿಯೋಕೆ ಗಾವ್ ಆಕತಿ. ಇದಕ್ಕೆ ಬಾಳೆಹಣ್ಣು ಹಾಕ್ಕೊಳ್ಳೋದಿಲ್ಲ ರೀ, ಸ್ವಲ್ಪ ನೀರು ಹಾಕ್ಕೊತೇನೆ. ಶಾವಿಗೆ ಪಾಯಸನ ಒಬ್ಬೊಬ್ಬರು ಹಾಗೆ ನೀರಾಗೂ ಮಾಡ್ಕೊತಾರೆ. ನೀರಾಗ ಮಾಡ್ಕೊಂಡ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ನಾನು ಇಷ್ಟು ನೀರು ಹಾಕ್ಕೊಂಡೇನೆ ನೋಡಿರಿ, ಕಾಣ್ಬೋದು. ಇಷ್ಟ ಸಾಕ್ರಿ, ಯಾಕಂದ್ರೆ ನಾವು ಹಾಲು ಹಾಕ್ಕೊತೇವಲ್ಲ ಅದಕ್ಕೆ.
ಈಗ ನಾ ಇಟ್ಕೊಂಡಿದ್ದ ಸಕ್ಕರೆನ ಹಾಕ್ಕೊತೇನೆ ರೀ. ಇದೊಂದು ಕಪ್ ಸಕ್ಕರೆನ ನಾ ಹಾಕ್ಕೊಳ್ಳೋದು ಸ್ವಲ್ಪ ಸಕ್ರೆ ಕಡಿಮೆ ಆಕತ್ರಿ ರೀ. ಯಾಕಂದ್ರೆ ಈಗ ಯಾರು ಸಿಹಿ ಜಾಸ್ತಿ ತಿನ್ನಂಗಿಲ್ಲಲ್ಲ, ಅದಕ್ಕೆ ನೀವು ನಿಮ್ಗೆ ಎಷ್ಟು ಸಿಹಿ ಬೇಕಲ್ಲ ನೋಡ್ಕೊಂಡು ಹಾಕ್ಕೊರಿ. ಸ್ವಲ್ಪ ಜಾಸ್ತಿನೇ ಬೇಕಂದ್ರೆ ಜಾಸ್ತಿ ಹಾಕ್ಕೊರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊರಿ. ನನಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಂಡೇನೆ ನಾನು. ಈಗ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚನ್ರಿ. ಈಗ ನೋಡಿರಿ, ಗ್ಯಾಸಿನ ಮ್ಯಾಗ ಸಕ್ಕರೆ ನೀರು ಕುದಿಯಾಕಿಟ್ಟೇವಿ, ಕುದಿಯಾಕತ್ತೈತಿ. ಈಗ ನಾನು ಈ ತುರಿದಿಟ್ಕೊಂಡಿದ್ದ ಕೊಬ್ಬರಿನ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಈ ಏಲಕ್ಕಿ ಪುಡಿನ ಇದಕ್ಕೆ ಹಾಕ್ಕೊತೇನೆ ರೀ. ಈಗ ಅದು ನೀರು ಹೋದಾಡಕತ್ತೈತಿ. ಈಗ ಶಾವಿಗೆ ಹಾಕ್ಕೊಳಂಬರ್ರಿ. ಈಗ ನೋಡಿರಿ, ನೀರು ಹೋದಾಡಕತ್ತೈತಿ. ಈಗ ಇದಕ್ಕೆ ಶಾವಿಗೆ ಹಾಕ್ಕೊಳ್ಳೋಣ. ನೋಡಿರಿ, ಎಲ್ಲ ಶಾವಿಗೆನ ಹಾಕ್ಕೊತೇನೆ ರೀ ನಾನು. ಸ್ವಲ್ಪ ಒಂದು 2 ನಿಮಿಷ, 2 ನಿಮಿಷನೂ ಭಾಳ ಆಕತಿ. ಸ್ವಲ್ಪ ಕುದಿ ಹತ್ತಂದ್ರೆ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ ರೀ. ನೋಡಿರಿ, ಕುದಿ ಹತ್ತೈತಿ. ಈಗ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ ರೀ. ಇನ್ನೂ ಒಂದು ಸ್ವಲ್ಪ ಹಾಕ್ಕೊತೇನೆ ರೀ ಹಾಲು. ನಾವೇನು ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೆಲ್ಲ ಅಷ್ಟೂ ಹಾಕ್ಕೊಂಡೇನಿ ರೀ. ಈಗ ಸ್ವಲ್ಪ ಕುದಿಲಿ ರೀ ಇದು, ಯಾಕಂದ್ರೆ ತಣ್ಣನ ಹಾಲು ಹಾಕ್ಯಾವಲ್ಲ, ಸ್ವಲ್ಪ ಕುದಿಲಿ. ನೀವು ನೋಡ್ಬೋದು ಕುದಿಯತೈತ್ರಿ ಸಣ್ಣಗೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಸ್ವಲ್ಪ ಅಳ್ಕೊಲಿ ಇದು. ನೋಡಿರಿ, ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಶಾವಿಗೆ ಪಾಯಸ ರೆಡಿ ಆಗೈತಿ. ನೋಡಿರಿ, ಘಮ ಘಮ ಅಂತ ವಾಸನೆ ಬರ್ತೈತೆ ನೋಡಿರಿ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿರಿ, ಈ ರೆಸಿಪಿ ಏನಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಅನಿಸಿಕೆ ಹೇಳಿರಿ ಕಮೆಂಟ್ ಬಾಕ್ಸ್ ಒಳಗೆ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.